ನಾನಿವತ್ತು ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳುಗಳಿಗೆ ಕೆಲವು ಸಜೆಷನ್ನ ಕೊಡೋಣ ಅನ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗಂತೂ ತುಂಬ ದುಡುಕ್ತಿದ್ದಾರೆ ಹೆಣ್ಮಕ್ಳು ಅಷ್ಟೇ, ಗಂಡಸರುಗಳು ಅಷ್ಟೇ ದುಡುಕ್ತಿದ್ದಾರೆ. ಸಣ್ಣ ಪುಟ್ಟ ವಿಷಯಕ್ಕೇ ಡಿವೋರ್ಸ್ ತೊಗೊಂಬಿಟ್ಟು ಅವ್ರ ಜೀವನನೂ ಅವ್ರು ಹಾಳು ಮಾಡ್ಕೋತಾ ಇದ್ದಾರೆ. ಹಾಗಾಗಬಾರ್ದು. ಈ ವಿಡಿಯೋಯಿಂದ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ನಾನು ಇಷ್ಟೇ ಹೇಳೋದು, ದಯವಿಟ್ಟು ಸಣ್ಣ ಪುಟ್ಟ ಕಾರಣಕ್ಕೆ ಡಿವೋರ್ಸ್ ತೊಗೋಬೇಡಿ. ತೊಗೊಂಡ್ರೆ ಜೀವನ ಏನಾಗತ್ತೆ ಅನ್ನೋದನ್ನೇ ಇವತ್ತು ಹೇಳಬೇಕು ಅಂದ್ಕೊಂಡಿರೋದು. ನಡೆದ ಒಂದು ಸಂಗತಿನೇ ಹೇಳ್ತೀನಿ. ಒಂದು ಹೆಣ್ಮಗಳು ನೋಡೋಕ್ಕೆಲ್ಲ ಚೆನ್ನಾಗಿದ್ಲು, ವಿದ್ಯಾ ಬುದ್ಧಿ ಎಲ್ಲ ಕೊಡಿಸಿದ್ದಾರೆ ತಂದೆ ತಾಯಿ, ಓದಿದ್ದಾರೆ. ಸರಿ, ಇನ್ನೇನು ಮದುವೆ ಮಾಡೋ ಸಮಯ ಬಂತು ಅಂತ ಹೇಳಿ ಹುಡುಗನ ಹುಡ್ಕಿದ್ರು, ಮದುವೆ ಮಾಡಿದ್ರು, ಎಲ್ಲ ಆಯಿತು. ನೋಡಿದ್ರೆ ಆ ಹುಡುಗ ಈ ಹುಡುಗಿಗೋಸ್ಕರ ಟೈಮ್ ಕೊಡ್ತಿರ್ಲಿಲ್ವಂತೆ. ಟೈಮ್ ಇಲ್ಲ, ನಂಗೆ ಬಿಸ್ನೆಸ್ ಇದೆ, ಆಫೀಸ್ ಇದೆ ಅಂತ ಹೇಳಿ ಹೊರ್ಟೋಗ್ತಿದ್ನಂತೆ ಹೊರಗಡೆ. ತುಂಬ ಹೇಳಿದ್ಲಂತ ಆ ಹುಡುಗಂಗೆ, ನಂಗೆ ಟೈಮ್ ಕೊಡು, ನನ್ನ ಎಲ್ಲಾದರೂ ಕರ್ಕೊಂಡು ಹೋಗ್ತೀರೋ ಅಲ್ಲಿ ಎಲ್ಲಾದರೂ ಸರಿ, ನಾನು ನಿನ್ನ ಜೊತೆ ತಿರುಗಾಡಬೇಕು, ನಂಗೆ ನಿನ್ನ ಟೈಮ್ ಬೇಕು ಅಂತೆಲ್ಲ ಕೇಳಿದ್ಲಂತೆ. ಎಷ್ಟೆಷ್ಟೋ ಪರ್ಪರಿಯಾಗಿ ಹೇಳಿದ್ರು ಅವನು ಅರ್ಥ ಮಾಡ್ಕೋತಿರ್ಲಿಲ್ಲ. ಆಯಿತು ಅಂತ ಹೇಳೋನಂತೆ, ಅರ್ಥ ಮಾಡ್ಕೊಳ್ಳದೆ ಹೊರ್ಟೋಗ್ತಿದ್ನಂತೆ. ಸರಿ, ಅವರು ಅವಳಿಗೂ ರೋಸ್ ಹೊತ್ತು ಹೋಗಿ ಮದುವೆ ಆದ 6 ತಿಂಗಳಿಗೇ ಡಿವೋರ್ಸ್ ತೊಗೊಂಬಿಡ್ತಾಳೆ. ತೊಗೊಂಡು ಸರಿ ತವ್ರ ಮನೇಲಿ ಇರ್ತಾಳೆ. ಡಿವೋರ್ಸ್ ತೊಗೊಂಡು 6 ತಿಂಗಳಿಗೆ ಇನ್ನೊಂದು ಮದುವೆ ಮಾಡ್ತಾರೆ ಆ ಹುಡುಗಿಗೆ. ಸರಿ, ಅಲ್ಲಾದರೂ ಚೆನ್ನಾಗಿರ್ತಾಳೆ ಅಂದರೆ ಇಲ್ಲಾದರೂ ಮೊದಲನೇ ಗಂಡನ ಮನೆ ಆದರೂ ಪರವಾಗಿಲ್ಲ ಆ ಹುಡುಗಿಗೆ. ಈ ಎರಡನೇ ಗಂಡ ಅಂತೂ ತುಂಬ ಅನ್ಯಾಯ, ಎಷ್ಟು ಅಫೇರ್ಸ್ ಇರುತ್ತಂತ ಆ ಹುಡುಗಂಗೆ. ಒಂದು ಮಗುನೂ ಆಗತ್ತೆ ಎರಡನೇ ಗಂಡನ ಜೊತೆಗೆ. ಆಮೇಲೆ ಸ್ವಲ್ಪ ಲೇಟಾಗಿ ಗೊತ್ತಾಗತ್ತೆ ಅವ್ನಿಗೆ ಅಫೇರ್ಸ್ ಇದೆ, ಈಗ ಇಬ್ಬರು ಮೂರು ಜನದ ಹುಡುಗಿಯರ ಜೊತೆ ಅವನ ಅಫೇರ್ ಇದೆ ಅನ್ನೋದು. ಈಗ ಆ ಹುಡುಗಿ ಏನು ಮಾಡಬೇಕು? ಅದೊಂದೇ ಅಲ್ಲ, ಕೇಳಿದ್ರೆ ಹೊಡೆಯೋನಂತೆ, ತುಂಬ ಟಾರ್ಚರ್ ಕೊಡೋನಂತೆ ಆ ಹುಡುಗಿಗೆ. ಸರಿ, ಈಗ ಬೇಡ, ನಾ ತಪ್ಪು ಮಾಡಿಬಿಟ್ಟೆ, ಎರಡನೇ ಮದುವೆ ಮಾಡಿಕೊಂಡು ಅವನ ಜೊತೆನೇ ಅಡ್ಜಸ್ಟ್ ಮಾಡ್ಕೋಬೋದಾಗಿತ್ತು ನಾನು ಅಂತ ಹೇಳಿ ಮತ್ತೆ ಮೊದಲನೇ ಗಂಡಂಗೆ ಫೋನ್ ಮಾಡಿ, ನಾನು ನಿನ್ನ ಹತ್ರ ಮಾತಾಡಬೇಕು, ನಾನು ಕ್ಷಮೆ ಕೇಳಬೇಕು ನಿನ್ನ ಹತ್ರ ಅಂಥೇಳಿ ಫೋನ್ ಮಾಡಿ ಕರೆಸ್ಕೊಂಡು ಅವನ ಹತ್ರ ಕ್ಷಮೆ ಕೇಳಿ, ನನ್ನ ಜೀವನ ಹೀಗಾಗೋಗಿದೆ, ನನಗೊಂದು ಮಗುನೂ ಇದೆ, ಈಗೇನು ಮಾಡಬೇಕು ನಂಗೆ ಅರ್ಥನೇ ಆಗ್ತಿಲ್ಲ, ಅವನಿಂದ ನಾನು ಹೊರಗಡೆ ಬರಬೇಕು ಅಂತಿದ್ದೀನಿ, ನಂಗೆ ನಮ್ಮ ತಂದೆ ತಾಯಿ ಓದಿಸಿದ್ದಾರೆ, ನೀ ಅಕ್ಸೆಪ್ಟ್ ಮಾಡಿದ್ರೂ ಸರಿ ಇಲ್ಲ ಅಂದರೂ ಸರಿ, ಹೊರಗಡೆ ನಾನು ಕೆಲಸ ಮಾಡ್ಕೊಂಡು ನನ್ನ ಮಗಳನ್ನ ನಾನು ನೋಡ್ಕೋತೀನಿ, ಆದರೆ ನಿನ್ನ ಹತ್ರ ನಾನು ನಿನ್ನನ್ನು ಕರ್ಸ್ಕೊಂಡಿದ್ದು ಯಾಕೆ ಅಂದರೆ ನಿನ್ನ ಹತ್ರ ನಾನು ಕ್ಷಮೆ ಕೇಳಬೇಕು ಅಂದ್ಕೊಂಡೆ, ಹಾಗಾಗಿ ಕರೆಸ್ಕೊಂಡಿದ್ದು ಅಂತ ಹೇಳ್ತಾಳೆ. ಅವನು ತುಂಬ ದೊಡ್ಡ ಮನ್ಸು ಆ ಹುಡುಗಂಗೆ. ಬೇಡ, ನಿನ್ನನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ, ನಿನ್ನ ಮಗಳನ್ನೂ ನಾನು ಚೆನ್ನಾಗಿ ನೋಡ್ಕೋತೀನಿ, ಯಾವ ತೊಂದರೆ ಇಲ್ಲದೆ. ನಾನು ಆವಾಗ ಟೈಮ್ ಕೊಡಬೇಕಾಗಿತ್ತು, ಏನೋ ನನಗೂ ಗೊತ್ತಾಗಲಿಲ್ಲ, ಇರಲಿ ಬಾ, ಇವಾಗಾದರೂ ನಾವಿಬ್ಬರು ಚೆನ್ನಾಗಿರೋಣ ಅಂತ ಹೇಳ್ದ ಆ ಹುಡುಗ. ಇವಾಗ ಏನಂತೀರ? ಆವಾಗ ಸಣ್ಣ ಪುಟ್ಟ ಕಾರಣಕ್ಕೆ ಅವಳು ಅಡ್ಜಸ್ಟ್ ಆಗಿದ್ದಿದ್ದರೆ ಈ ಪರಿಸ್ಥಿತಿ ಅವಳಿಗೆ ಬರ್ತಿತ್ತಾ? ನೀವೇ ಹೇಳಿ. ಎಷ್ಟು ಅಂದರೆ ಆ ಹುಡುಗನ ಜೊತೆ, ಎರಡನೇ ಹುಡುಗನ ಜೊತೆ ಅವಳು 1.5, 2-3 ವರ್ಷ ಒದ್ದಾಡಿರ್ತಾಳಂತವಳು. ಸಾರಿ, ಅದೇ 2-3 ವರ್ಷ ಒದ್ದಾಡಿರ್ತಾಳೆ. ಅವಳು ಹೇಗೆ ಹೊರಗೆ ಬರಬೇಕು ಹೊರಗೆ ಬರಬೇಕು ಅಂಥೇಳಿ ಕಡೆಗೆ ಅಷ್ಟು ಟೈಮ್ ತೊಗೊಂಡು ಆಮೇಲೆ ಆ ಹುಡುಗನ್ನ ಮೀಟ್ ಮಾಡಿ ಹೇಳ್ತಾಳೆ. ಅದೇ ಮುಂಚೆನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿತ್ತಾ? ಇಲ್ಲ ಅಲ್ವಾ? ಹಾಗಾಗಿ ನಾನು ಹೇಳೋದೊಂದೇ ಇವಾಗ ನಿಮಗೆಲ್ಲ, ಇದು ಸಣ್ಣ ಸಣ್ಣ ಕಾರಣ ಅಂತ ನೀವು ಹೇಳ್ತೀರ. ಈ ಕಥೆಯಲ್ಲಿ ನೀವು ಅರ್ಥ ಆಗಿದೆ ಏನು ಮಾಡಬೇಕು ಅನ್ನೋದು. ಇನ್ನೂ ಪುಟ್ಟ ಪುಟ್ಟ ಕಾರಣಗಳಿರುತ್ತೆ. ಅದೇನು ಅಂತಂದರೆ, ನಾನು ಒಬ್ಬರು ಪ್ರವಚನದಲ್ಲಿ ಕೇಳಿದ್ದೆ. ಏನು ಅಂತಂದರೆ, ಹೊಸದಾಗಿ ಮದುವೆ ಆಗಿರುತ್ತೆ, ಮಾರನೇ ದಿನ ಇಬ್ಬರು ಕೂತ್ಕೊಂಡು ಮಾತಾಡ್ತಿರ್ತಾರಂತೆ. ಹುಡುಗಿಗೆ ಹುಡುಗ ಹೇಳ್ತಾನಂತೆ, ನಂಗೆ ಸೆಕೆ ಆಗ್ತಿದೆ, ಒಂಚೂರು ಫ್ಯಾನ್ ಹಾಕ್ತೀಯಾ ಅಂತ. ಏನು ನನ್ನನ್ನು ನಿನ್ನ ಆಳು ಅಂದ್ಕೊಂಬಿಟ್ಟಿದ್ಯಾ, ನನಗೆ ಫ್ಯಾನ್ ಹಾಕು ಅಂತೀಯಾ ಅಂಥೇಳಿ ಡಿವೋರ್ಸ್ ಕೇಳ್ತಾಳಂತ ಅವಳು. ಇದು ನಿಮಗೆ ನಗು ಅನಿಸ್ಬೋದು, ಇಲ್ಲ, ತುಂಬ ಪುಟ್ಟ ಪುಟ್ಟ ಕಾರಣಗಳು. ಇನ್ನು ಹುಡುಗಂದೊಂದು ನಿಮಗೆ ಹೇಳ್ತೀನಿ. ಆ ಹುಡುಗ ಏನು ಅಂತಂದರೆ, ಹುಡುಗಿನ ನೋಡೋಕ್ಕೆ ಹೋದಾಗ ಒಳ್ಳೆ ಮೇಕಪ್ ಮಾಡಿ ಕೂಡಿಸಿರ್ತಾರೆ. ಸರಿ ಆಯಿತು ಮಾಡ್ಕೋತೀನಿ ಅಂತಾನೆ. ಮತ್ತು ಮದುವೆನಲ್ಲೂ ಚೆನ್ನಾಗೇ ಇರ್ತಾಳೆ, ಮಾಡ್ಕೊಳ್ತಾನೆ. ಮದುವೆನೂ ಆಗತ್ತೆ, ಎಂಗೇಜ್ಮೆಂಟ್ ಆಗತ್ತೆ, ಮದುವೆನೂ ಆಗತ್ತೆ. ಆಮೇಲೆ ನೋಡಿದ್ರೆ ಮದುವೆ ಎಲ್ಲ ಆದಮೇಲೆ ಮಾರನೇ ದಿನ ಅವಳ ಮುಖ ನೋಡ್ತಾನಂತೆ, ನಾನು ಇವಳನ್ನು ಮದುವೆ ಆಗಿದ್ದು ಇಷ್ಟು ಕೆಟ್ಟನಾಗಿದ್ದಾಳ ಅಂಥೇಳಿ ಅವಳಿಗೆ ಡಿವೋರ್ಸ್ ಕೊಟ್ಟನಂತ ಆ ಹುಡುಗ. ಹೀಗೆ ಹುಡುಗರು ದುಡುಕ್ತಿದ್ದಾರೆ, ಹುಡುಗಿರು ದುಡುಕ್ತಿದ್ದಾರೆ. ಯಾರೂ ದುಡುಕಬಾರ್ದಿಲ್ಲಿ. ಜೀವನ ಅನ್ನೋದು ಭಗವಂತ ಕೊಟ್ಟಿರ್ತಾನೆ ನಮಗೆ, ಅದನ್ನು ಚೆನ್ನಾಗಿ ಇಟ್ಕೊಳ್ಳೋದು ಬಿಡೋದು ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ದಯವಿಟ್ಟು ದುಡುಕಬೇಡ್ರಿ. ನಮ್ಮ ಜೀವನನ ನಾವೇ ಆನಂದವಾಗಿ ಇಟ್ಕೋಬಹುದು. ಅದನ್ನು ಹೇಗೆ ಇಟ್ಕೋಬೇಕು ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ಯಾವತ್ತೂ ದುಡುಕಬೇಡ್ರಿ, ಚೆನ್ನಾಗಿರಿ ಅನ್ನೋ ಉದ್ದೇಶದಿಂದ ಇನ್ನು ಈ ವಿಡಿಯೋ ಮಾಡ್ತಿದ್ದೀನಿ. ನಾನು ಯಾರ ಮನ್ಸಿಗೂ ಹರ್ಟ್ ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಹರ್ಟ್ ಆಗಿದ್ದರೆ ನನ್ನನ್ನು ಕ್ಷಮಿಸ್ಬಿಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿರಿ. ನೋಟಿಫಿಕೇಷನ್ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ.